ಮೂರ್ನಾಡುವಿನಲ್ಲಿ ಪಿ.ಎಸ್.ಐ ಮೇಲೆ ಹಲ್ಲೆ ನಡೆಸಿದ ಆರೋಪಿ ಆರಾಮಾಗಿ ಮನೆ ಸೇರಿಕೊಂಡಿದ್ದಾನೆ. ಯಾವುದೇ ಕೇಸು ಇಲ್ಲ, ಬದನೆಕಾಯಿನೂ ಇಲ್ಲವಂತೆ. ಮಡಿಕೇರಿಗೆ ಕೊಲೆ ಪ್ರಕರಣದ ಶಂಕಿತ ಆರೋಪಿಯನ್ನ ಪೊಲೀಸ್ ಜೀಪ್ನಲ್ಲಿ ಕರೆದುಕೊಂಡು ಬರ್ತಾ ಇರುವಾಗ ಮೂರ್ನಾಡುವಿನಲ್ಲಿ ಹಸಿನಾರ್ ಎನ್ನುವವರ ಮಗ ಲತೀಫ್ ಮಧ್ಯಾಹ್ನದ ಸಂದರ್ಭದಲ್ಲಿ ತನ್ನ ವಾಹನವನ್ನು ಅಡ್ಡಾದಿಡ್ಡಿ ಮುಖ್ಯ ರಸ್ತೆಯಲ್ಲಿ ನಿಲ್ಲಿಸಿ ಪೊಲೀಸ್ ವಾಹನ ಸೇರಿದಂತೆ ಇತರೆ ವಾಹನ ಸಂಚರಿಸಲು ಅಡಚಣೆ ಉಂಟು ಮಾಡಿದ್ದನ್ನು ಪ್ರಶ್ನೆ ಮಾಡಿದ ವಿರಾಜಪೇಟೆ ಗ್ರಾಮಾಂತರ ಠಾಣೆ ಮಹಿಳಾ ಠಾಣಾಧಿಕಾರಿ ಮೇಲೆ ಹಲ್ಲೆ ನಡೆಸಿ, ನಂತರ ತಾನೇ ಆಸ್ಪತ್ರೆಯಲ್ಲಿ ತನಗೆ ಹಲ್ಲೆಯಾಗಿದೆ ಅಂತ ಸುಳ್ಳು ಆರೋಪ ಹೊರಿಸಿ ಕೆಲವು ಸಹಕಾರದಿಂದ ಪಿಎಸ್ಐ ಅವರಿಗೆ ಬಲವಂತವಾಗಿ ರಾಜಿ ಮಾಡಿಕೊಳ್ಳುವ ಬಗ್ಗೆ ಒತ್ತಡ ಹೇರಲಾಗಿದೆ ಅಂತ ತಿಳಿದು ಬಂದಿದೆ. ಓರ್ವ ಮಹಿಳೆಯ ಮೇಲೆ ಹಲ್ಲೆ ನಡೆಸಿದ ವ್ಯಕ್ತಿ ಇದೀಗ ತನ್ನ ಮನೆಯನ್ನು ಸೇರಿಕೊಂಡಿದ್ದಾನೆ. ಅದಕ್ಕೆ ಹೇಳುವುದು ಕೊಡಗಿನಲ್ಲಿ ಏನು ಬೇಕಾದರೂ ನಡೆಯಬಹುದು, ಇಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲದಂತಾಗಿದೆ.